ಸರ್, ಬೆಂಗಳೂರು ನಮಾಜ್ ಮಾಡುವಂತ ಕೆಲಸ ಆಗ್ತಾ ಇದೆ. ಇದ್ರ ಬಗ್ಗೆ ಸಾಕಷ್ಟು ಪ್ರಶ್ನೆ ಮಾಡ್ತಾ ಇದ್ದಾರೆ ಸರ್. ಬಿಜೆಪಿ ಏರ್ಪೋರ್ಟ್ ನಲ್ಲಿ ನಮಾಜ್ ಮಾಡ್ತಾರೆ, RSS ಒಂದ್ ನ್ಯಾಯನ, ನಿಮ್ಮ ಇವ್ರಿಗೊಂದ್ ನ್ಯಾಯನ ಅಂತ ಪ್ರಶ್ನೆ ಮಾಡ್ತಾರೆ.
ನಮಾಜ್ ಎಲ್ಲಿ ಮಾಡಿದಾರಂತೆ?
ಏರ್ಪೋರ್ಟ್
ಏರ್ಪೋರ್ಟ್
ಏರ್ಪೋರ್ಟ್ ಪಾರ್ಕಿಂಗ್
ಏರ್ಪೋರ್ಟ್ ಯಾರ ಜಾಗ?
ಅಲ್ಲ ಸರ್, ಏರ್ಪೋರ್ಟ್ ಅಲ್ಲಿ ಸಪರೇಟ್ ಇರುತ್ತೆ ಪ್ರಾರ್ಥನೆಗೆ, ಆದ್ರೆ ಸಾರ್ವಜನಿಕವಾಗಿ ಮಾಡಿರುವಂತದ್ದು
ಸಾರ್ವಜನಿಕ ಸ್ಥಳದಲ್ಲಿ
ಅದೇ ರೀ, ಅದೇ ಹೇಳ್ದು, ಏರ್ಪೋರ್ಟ್ ಯಾರ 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 ಹತ್ತದಲ್ಲಿದೆ?
ವಿವಾದ ಆಗ್ತಾ ಇದೆ.
ಏರ್ಪೋರ್ಟ್ ಕಂಟ್ರೋಲ್ ಮಾಡೋರು ಯಾರು?
ಸೆಂಟ್ರಲ್
ಅವ್ರಿಗೆ ಕೇಳ್ಬೇಕು ನಾವು.
ಜೋರಾಗಿ ಹೇಳಿ, ಯಾರು ಕಂಟ್ರೋಲ್ ಮಾಡೋದು?
ಈಗ ಅದು ಬೆಂಗಳೂರಲ್ಲಿ Incident ಅಲ್ಲ ಸರ್.
ಸೆಂಟ್ರಲ್ ಗೌರ್ಮೆಂಟ್. ಯಾಕಂತಂದ್ರೆ ಈ ತರ ಇನ್ಸಿಡೆಂಟ್ಗಳು ನೋಡೇ ಮಾತನಾಡ್ತಾರೆ ಅವರು. ಯಾರು ಬಿಜೆಪಿ ಅವರಿಗೆ ಈ ತರದ ಇನ್ಸಿಡೆಂಟ್ಗಳು ಬೇಕು. ಇದ್ರ ಮೇಲೆ ಒಂದ್ ದೊಡ್ಡದು ಈಗ ಪ್ರಶ್ನೆ ಎತ್ ಬಿಡ್ತಾರೆ. ಈ ಪ್ರಶ್ನೆ ಸಾವಿರಾರು ಸಂಖ್ಯೆಯಲ್ಲಿ ನಡೀತಾನೆ ಇರ್ತದೆ ಇದೇ ಪ್ರಶ್ನೆಗಳು. ಈಗ ಯಾರ ಫೇತ್ ಎಲ್ಲಿ ಏನ್ ಮಾಡ್ತಾರೆ ನಾವ್ ಯಾರು ಹೇಳೋದಿಲ್ಲ, ನೀವ್ ಯಾರು ಹೇಳೋದಿಲ್ಲ. ಅವರಲ್ಲಿ ಮಾಡಿದ್ದಾರೆ, ಮಾಡಿರ್ತಕ್ಕಂಥ ಜಾಗ ಯಾವುದು? ಮಾಡಿರ್ತಕ್ಕಂಥ ಜಾಗ ಯಾವುದು? ಮತ್ತೆ ಯಾರು ಪರ್ಮಿಷನ್ ಕೊಟ್ಟಾರೆ? ಪರ್ಮಿಷನ್ ಕೊಡ್ಲಾರಂಗ್ ಮಾಡಿದಾರ? ಪರ್ಮಿಷನ್ ಕೊಟ್ಟಿದಾರ? ಪರ್ಮಿಷನ್ ಕೊಡ್ಲಾರಂಗ್ ಮಾಡಿದ್ರೆ ಯಾರು ಅರ್ಥದಲ್ಲಿದೆ ಮಾಡ್ಲಿ, ಅವ್ರು ಏನಿದೆ ಕ್ರಮ ತಗೊಳ್ಳಿ, ನಾವೇನ್ ಮಾಡ್ಬೇಕು ಅದಕ್ಕೆ?
ಅಲ್ಲ, ಈ ತರ ಸಾಕಷ್ಟು ಉದಾಹರಣೆಗಳು ಕೊಡ್ತಾ ಇದ್ದಾರೆ ಸರ್.
ಅದಕ್ಕೆ
ಅಂದ್ರೆ ಸಾರ್ವಜನಿಕ ಸ್ಥಳಗಳಲ್ಲಿ.
ಶ್ರೀರಂಗಪಟ್ಟಣದಲ್ಲಿ ಮದ್ರಾಸದಲ್ಲಿ ಇದು ಮಸೀದಿಲಿ ಅಲ್ಲಿ ಮದ್ರಾಸ ನಡೀತಾ ಇದೆ, ಅಕ್ರಮ ನಡೀತಾ ಇದೆ, ಇದಕ್ಕೆಲ್ಲ ಯಾರು ಅನುಮತಿ ಕೊಟ್ಟಿದ್ದಾರೆ ಅಂತ ಈ ತರ ಸಾಕಷ್ಟು ಪ್ರಶ್ನೆಗಳಾಗ್ತಾ
ಮದರ್ಸ
ಅಲ್ರಿ, ಅಕ್ರಮವಾಗಿ ಅಲ್ಲ, ಅಕ್ರಮವಾಗಿ ಅಲ್ಲ, ಅದು ಇರ್ಬೋದು, ನನಗೆ ಗೊತ್ತಿಲ್ಲ ಅದು, ನಾನು ಅದ್ರ ಬಗ್ಗೆ ಗೊತ್ತಿಲ್ಲ.
ಇದ್ದಾರೆ ಸರ್. ಕೇವಲ ಅದೊಂದೇ ಅಲ್ಲ.
ಅಂಥದ್ದು ಕಾನೂನಾತ್ಮಕ ಅಕ್ರಮವಾಗಿದ್ದರೆ ಬಂದು ಕೊಡಕ್ ಹೇಳಿ, ಕಂಪ್ಲೇಂಟ್ ಕೊಡಕ್ ಹೇಳಿ.
ಕಂಪ್ಲೇಂಟ್ ಹೋಗಿದೆ, ಮತ್ತೆ ಕೋರ್ಟ್ ಹೋಗಿದೆ ಸರ್, ಅದು ಕೂಡ ನಡೀತಾ ಇದೆ.
ಅಲ್ಲ, ಅದೇ ರೀ, ಕಂಪ್ಲೇಂಟ್ ಕೊಟ್ಟಿದ್ರೆ ಪ್ರೊಸೀಜರ್ ಇದೆ ಅಲ್ರಿ. ಕಂಪ್ಲೇಂಟ್ ಕೊಟ್ಮೇಲೆ ಏನಾಗ್ಬೇಕು? ಸರಿ ಇದೆಯೋ ತಪ್ಪಿದೆ ಪ್ರೊಸೀಜರ್ ಇದೆ ತಾನೆ. ಅವ್ರು ಹೇಳಿದ್ ಸರಿ ಇದೆಯೋ ಇಲ್ಲ ಗೊತ್ತಿಲ್ಲ. ಯಾಕಂದ್ರೆ ಅಲಿಗೇಷನ್ ಮಾಡೋದು ತುಂಬಾ ಈಸಿ ಇರ್ಬೋದು ಕೆಲವು ಸಂದರ್ಭದಲ್ಲಿ, ಕೆಲವು ಟೈಮ್ ಸತ್ಯನೂ ಇರ್ಬೋದು. ಕಂಡಿಡಿಬೇಕಲ್ವಾ? ಕಂಡಿಡಿಬೇಕು ತಾನೆ.
ಒಂದು ವರ್ಷದಲ್ಲಿ ಕೊಟ್ಟಿದ್ದಾರೆ, ಇನ್ವೆಸ್ಟಿಗೇಷನ್ ಆಗ್ತಾ ಇದೆ.
ಅಲ್ಲ, ಅಬ್ವಿಯಸ್ಲಿ ರೀ, ಇನ್ವೆಸ್ಟಿಗೇಷನ್ ಓವರ್ ನೈಟ್ ಅಂತೂ ಆಗೋದಿಲ್ಲಲ್ಲ. ಅಂದ್ರೆ ಏನ್ ಮಾಡ್ಬೇಕು? ಕೊಟ್ಟರೆ ಸರಿ ಇದ್ರೆ, ಎಲ್ಲ ಎವಿಡೆನ್ಸ್ ಇದ್ರೆ ಈಸಿ ಹಿಡಿಬೋದು. ಇವ್ರ ಹತ್ರ ಎವಿಡೆನ್ಸ್ ಇದ್ದು ಕೊಟ್ಬಿಟ್ಟಿದ್ರೆ ಜಲ್ದಿ ಹಿಡಿಬೋದು. ಎವಿಡೆನ್ಸ್ ಇಲ್ಲಾರಂಗೆ ಹಿಡಿದ್ರೆ ಮತ್ತೆ ಟೈಮ್ ತಗೊಳ್ತದೆ. ಇವ್ರ ಹತ್ರ ಎವಿಡೆನ್ಸ್ ಇದ್ದು ಇಲ್ಲಿ ಲೇಟ್ ಆಗ್ತಿದ್ರೆ ಪೊಲೀಸರು ಸೀದಾ ಕೋರ್ಟಿಗೆ ಕೂಡ ಹೋಗ್ಬೋದು, ಎವಿಡೆನ್ಸ್ ಕೊಡ್ಬೋದು ಕೋರ್ಟಿಗೆ. ನೀವು ಕೂಡ ಕೇಳ್ಬೇಕಲ್ಲ ಎಷ್ಟು ಎವಿಡೆನ್ಸ್ ಇದೆ ಅಂತ ನಾವು ಕೇಳ್ಬೇಕಾಗತ್ತಲ್ಲ. ಯಾರು ಪಬ್ಲಿಕ್ ಡೊಮೈನ್ ಅಲ್ಲಿ ಬಂದಿದ್ರ ಬಗ್ಗೆ ಹೇಳ್ತಾ ಇದ್ದಾರೆ, ಗೌರವಿಸೋಣ. I am not trying to say it could be wrong. If they got any strong evidence, why would it take so much time ಅಂತ ನನಗೆ ಅರ್ಥ ಆಗ್ತಿಲ್ಲ.
ಅಲ್ಲ, ಅದೇ ವಿಚಾರಗಳನ್ನ ಇಟ್ಕೊಂಡು ಮಾತಾಡ್ತಾ ಇರೋದು ಸರ್.
ಅದ್ ಬಿಟ್ರೆ ಬೇರೆ ಏನಿದೆ 11 ವರ್ಷದಲ್ಲಿ? ಹಾ, ಅದ್ ಬಿಟ್ರೆ ಬೇರೆ ಏನಿದ್ಯಾ?
ಅದೇ ಇವ್ರು ಮರು ಪ್ರಶ್ನೆ ಹಾಕುವಂತದ್ದು, ನೀವು RSS ಗೆ ಕಡಿವಾಣ ಹಾಕ್ತೀರಿ, ದಂಡ ಇಟ್ಕೊಂಡು ಹೋದೋದಕ್ಕೆ ನೀವು ಪ್ರಶ್ನೆ ಮಾಡ್ತೀರಾ.
ಕಡಿವಾಣ ಯಾರು ಹಾಕಿದ್ದಾರೆ ಅಲ್ರಿ?
ದಂಡ ಹಿಡ್ಕೊಂಡು ಹೋಗಿ 100 ವರ್ಷದಲ್ಲಿ ಎಲ್ಲಾದ್ರೂ ಹಲ್ಲೆಗಳಾಗಿದೆಯಾ ಯಾವ್ದಾದ್ರು ಅನ್ನುವಂಥ ಪ್ರಕರಣಗಳನ್ನ ಕೇಳ್ತಾರೆ. ಆದ್ರೆ ನಮಾಜ್ ಹೋಗಿ ಬಂದಂತವ್ರು, ಪ್ರಾರ್ಥನೆ ಮಾಡ್ಕೊಂಡು ಬಂದಂತವ್ರು ಕಲ್ ತೂರಾಟದಿದೆ ಪ್ರಕರಣಗಳು. ಆದ್ರೆ ದಂಡ ಹಿಡ್ಕೊಂಡು ಹೋದವ್ರು ಯಾರಾದ್ರೂ ಹಲ್ಲೆ ಮಾಡಿದಾರ ಅಂತ ಪ್ರಶ್ನೆ ಮಾಡ್ತಾರೆ.
ಈಗ ಸುಮ್ಮನೆ ಈ ತರ ಕೇಳ್ತಾರ, ಅವ್ರು ಒಳ್ಳೇದಿರ್ಲಿ. ಲಾಸ್ಟ್ ಒಂದ್ ವರ್ಷದಲ್ಲಿ ಈ ISI ಪಾಕಿಸ್ತಾನಿಗೆ ಏಜೆಂಟ್ಗಳ ಕೆಲಸ ಮಾಡಿರ್ತಕ್ಕಂಥದ್ದು ಯಾರಿದ್ದಾರೆ ನಿಮ್ಗೆ ಮಾಹಿತಿ ಇದೆಯಾ? ಅದ್ರ ಬಗ್ಗೆನೂ ಚರ್ಚೆ ಮಾಡಕ್ಕೆ ಹೇಳಿ. ಈಗ ಚರ್ಚೆಯಲ್ಲಿ ತರ್ತಾರೆ ಅಂದ್ರೆ ಲಾಸ್ಟಿಗೆ ಮುಸ್ಲಿಮ್ದೇ ಚರ್ಚೆ ತರ್ತಾರೆ.
ಈ ಲಾಸ್ಟ್ ಈ 10 ವರ್ಷ 11 ವರ್ಷ ಅವಧಿಯಲ್ಲಿ ಕೂಡ ಚರ್ಚೆಯಲ್ಲಿ ಇರ್ತಾರ ಲಾಸ್ಟಿಗೆ ಬಾಂಗ್ಲಾದೇಶಿ, ಪಾಕಿಸ್ತಾನ, ಮುಸಲ್ಮಾನ, ತಾಲಿಬಾನ. ಮೊನ್ನೆ ತಾಲಿಬಾನಿ ಕರೆದು ಇವರೇ ಪ್ರೆಸ್ ಮೀಟ್ ಮಾಡಿದ್ರು. ಯಾರು ಪ್ರೆಸ್ ಮೀಟ್ ಮಾಡಿದ್ರು? ತಾಲಿಬಾನ್ ಫಾರಿನ್ ಮಿನಿಸ್ಟರ್ ಬಂದು ಈ ದೇಶದಲ್ಲಿ ಪ್ರೆಸ್ ಮೀಟ್ ಮಾಡ್ತಾನೆ, ಕಂಡೀಷನ್ ಆಗ್ತಾನೆ, ನಾನು ಮಾಡೋ ಪ್ರೆಸ್ ಮೀಟ್ ನಲ್ಲಿ ಈ ದೇಶದ ಹೆಣ್ಮಕ್ಳು ಯಾರು ಇರಬಾರ್ದು ಅಂತ ಹೇಳೋದು ಒಪ್ತತೆ, ಕೇಂದ್ರ ಸರ್ಕಾರ ಒಪ್ಪುತ್ತೆ. ಇದ್ರ ಬಗ್ಗೆ ಯಾರು ಮಾತಾಡಂಗಿಲ್ಲ.